ಏಲಿಯನ್, ನಾನ್ ನಿನ್ಗೋಸ್ಕರ ಫಂಕ್ಷನ್ ಇಂದ ಮೈಸೂರ್ ಪಾಕ್ ತಂದೀನಿ, ತಗೋ ತಿನ್ನು. ಇವಾಗ ಪಿಂಕಿ ಆಂಟಿದು ಸೀಮಂತ ಕಾರ್ಯಕ್ರಮ ನಡೀತಿದೆ, ಅಲ್ಲಿಂದ ನಾನು ತಪ್ಪಿಸ್ಕೊಂಡು ಓಡ್ ಬಂದೀನಿ. ಸೀಮಂತ ಅಂದ್ರೆ ಏನು ಗೊತ್ತಾ? ಪಿಂಕಿ ತಗಳಮ್ಮ, ನಿನ್ ಸೀಮಂತದ ಪ್ರಯುಕ್ತ ದೊಡ್ಡ ಚಾಕ್ಲೇಟ್ ಬಾಕ್ಸ್ ತಗ ಬಂದೀನಿ. ಇದ್ರ ಒಳಗಡೆ ಚಾಕ್ಲೇಟ್ ಇದೆ ಅನ್ಕೊಂಬೇಡ. ಇದ್ರಲ್ಲಿ ಚಾಕ್ಲೇಟ್ ಇದೆ ಅಂತ ಯಾರ್ ಬೇಕಾದ್ರೆ ನೋಡಿದ್ರೆ ಅನ್ಕೊಬಿಡ್ತಾರೆ. ಯಾಕೆ ಹೇಳು, ನಾನ್ ತಂದಿರೋ ಚಾಕ್ಲೇಟ್ ಬಾಕ್ಸ್. ಆದ್ರೆ ಇದ್ರ ಒಳಗಡೆ ಚಾಕ್ಲೇಟ್ ಇಲ್ಲ ಕಣಮ್ಮ ಪಿಂಕಿ. ಈ ಚಾಕ್ಲೇಟ್ ಡಬ್ಬ ನಮ್ ಚುಪ್ಪಿಗೆ ರಾಖಿ ಹಬ್ಬದಲ್ಲಿ ಸಿಕ್ಕಿದ್ದ ಡಬ್ಬ. ಆ ಡಬ್ಬ ಯಾಕೆ ಎಸೆಯೋದು ಅಂತ ನಾನು ಹುಷಾರಾಗಿ ಎತ್ತಿಟ್ಟಿದ್ದೆ. ಆಮೇಲೆ ನೆನಪಾಯ್ತು, ನಿಂಗೇನಾದ್ರು ಗಿಫ್ಟ್ ಕೊಡ್ಬೇಕು ಗಿಫ್ಟ್ ಕೊಡ್ಬೇಕು ಅಂತ. ಮಗಿಗೆ ಏನಾದ್ರು ಯೂಸ್ ಆಗಂತ ಗಿಫ್ಟ್ ಕೊಡೋಣ ಅಂತ ಅಂಗಡಿಗೆ ಹೋದ, ಅದ್ಯಾವುದೋ ಹಿಮಾಲಯ ಬೇಬಿ ಪ್ಯಾಕ್ ಅಂತ ಇತ್ತ. ಅದ್ರಲ್ಲಿ ನೋಡಿದ್ರೆ ಸೋಪು, ಶಾಂಪು, ಎಣ್ಣೆ, ಪೌಡ್ರು, ಆಮೇಲೆ ಪುಟ್ಟಿ ಒರ್ಸೋದು ವೈಪರು ಏನೇನೋ ಇತ್ತು ಕಣಮ್ಮ ಪಿಂಕಿ. ಅದನ್ನ ತಗೊಳ್ಳೋಣ ಅಂತ ನೋಡಿದೆ, ಭಾಳ ಕಾಸ್ಟ್ಲಿ, ಡಬಲ್ ಡಬಲ್ ರೇಟು. ಸೋಪಿಗೆ ನೋಡಿದ್ರೆ 20 ರೂಪಾಯಿ, ಈ ಥರ ಎಲ್ಲ ಕಡಿಮೆ ಕಡಿಮೆ ರೇಟ್ ಇದೆ. ಆದರೆ ನೋಡಿದ್ರೆ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಬರೆದ್ಬಿಟ್ಟಿದ್ದಾರೆ, ಎಲ್ಲ ಡಬಲ್ ಡಬಲ್ ರೇಟ್ ಹಾಕ್ಬಿಟ್ಟಿದ್ದಾರೆ. ಹಂಗಾಗಿ ನಾನೊಂದು ಐಡಿಯಾ ಮಾಡಿ ಅದೇ ಅಂಗಡಿಲಿ 20 ರೂಪಾಯಿ ಸೋಪು, 20 ರೂಪಾಯಿ ಶಾಂಪು, 20 ರೂಪಾಯಿ ಎಣ್ಣೆ, 20 ರೂಪಾಯಿ ಪೌಡ್ರ್ ಎಲ್ಲ ಸಪ್ರೇಟ್ ಸಪ್ರೇಟ್ ತಗೊಬಿಟ್ಟು ಹೆಂಗು ಡಬ್ಬ ಇತ್ತ ಇದಕ್ಕೆ ತಂದು ತುಂಬಿ ನಿನಗೆ ಕೊಡ್ತೀನಿ ಕಣಮ್ಮ ಪಿಂಕಿ. ಗಿಫ್ಟ್ ರ್ಯಾಪರ್ ಮಾಡೋಣ ಅಂತ ಅನ್ಕಂಡೆ, ಆಮೇಲೆ ಹೇಳ್ಬಿಟ್ಟೆ ಕೊಟ್ಬಿಡೋಣ. ಗಿಫ್ಟ್ ರ್ಯಾಪರ್ ಮಾಡ್ಬಿಟ್ಟು ಕೊಟ್ರೆ ಆಮೇಲೆ ನೀನು ಓಪನ್ ಮಾಡಿ ನೋಡ್ಬಿಟ್ಟು ಫುಲ್ ಖುಷಿ ಆಗ್ಬಿಡ್ತೀಯ, ನಮ್ಮ ಮತ್ತೆ ಚಾಕ್ಲೇಟ್ ಕೊಟ್ಟರು ಚಾಕ್ಲೇಟ್ ಕೊಟ್ಟು ಅಂತ. ಆಮೇಲೆ ಅದು ತೆಗೆದು ನೋಡಿದ್ರೆ ಸೋಪು ಪೌಡ್ರ್ ನೋಡಿ ನಿಂಗೆ ಸಿಟ್ಟು ಬರುತ್ತೆ. ಅದ್ರ ಬದಲಿಗೆ ಹಿಂಗೆ ಎಲ್ಲರ ಮುಂದೆ ಯಾವ ಓಪನ್ ಆಗಿ ಕೊಟ್ಬಿಟ್ಟು ಓಪನ್ ಆಗಿ ಹೇಳ್ಬಿಡೋಣ ಇದ್ರ ಒಳಗಡೆ ಏನಿದೆ ಅಂತ. ನಾನು ಕೊಟ್ಟೆ ಕಣಮ್ಮ ಪಿಂಕಿ, ತಗ ಇದನ್ನೆಲ್ಲ ಮಗು ಹುಟ್ಟಿದ್ಮೇಲೆ ಬಳಸು, ಹೆಂಗು ಮಗುಗೆ ಬೇಕಾಗುತ್ತಲ್ಲ, ಹಂಗಾಗಿ ಮುಂಚೆನೆ ಕೊಡ್ತೀನಿ. ನೀನು ಯಾಕೆ ಒಂದ್ಸಲ ದುಡ್ಡು ಕೊಟ್ಟು ಅಂಗಡಿಲಿ ತಗೋ ಬರ್ತೀಯಾ, ಇದನ್ನೇ ಬಳಸತ್ಲಗಿ.
ಹೌದಾ ಅತ್ತೆ, ಸೋಪು ಶಾಂಪು ತಂದೀರಾ? ಸರಿ ಆಯ್ತು ಬಿಡಿ, ಇದನ್ನಾದ್ರೂ ಗಿಫ್ಟಿಗೆ ಅಂತ ತಂದ್ರಲ್ಲ ಅಷ್ಟೇ ಸಾಕು, ಬಳಸ್ತೀನಿ.
ಅಬ್ಬಬ್ಬಾ, ಈ ಸೀಮಂತ ಕಾರ್ಯಕ್ರಮದಲ್ಲಿ ಇವ್ರುಗಳ ಡ್ರಾಮಾ ಎಲ್ಲ ನನಗಂತೂ ನೋಡಕ್ಕಾಗ್ತಿಲ್ಲ. ನಾನಂತೂ ಅಜ್ಜಿ ನನಗೆ ಅಂತ ಇಟ್ಟಿರೋ ತಿಂಡಿ ತಗೊಂಡು ಆಚೆ ಎಲ್ಲಾದ್ರೂ ಹೋಗಿ ಕುತ್ಕೊಂಡು ಆರಾಮಾಗಿ ತಿಂತೀನಿ. ಇವ್ರುಗಳು ಏನ್ ಬರೀ ಡ್ರಾಮಾ ಮಾಡ್ತಾರೆ, ಹಾಡು ಹೇಳೋದಂತೆ, ಗಿಫ್ಟ್ ಕೊಡೋದಂತೆ, ವರ್ಷ ಇಡೀ ಸೊಸೆ ಜೊತೆ ಜಗಳನೋ ಜಗಳ ಜಗಳನೋ ಜಗಳ ಆಡ್ಬಿಟ್ಟು ಇವಾಗ ನಾಲ್ಕು ಜನಿನ್ ಮುಂದೆ ಸೊಸೆ ಮೇಲೆ ತುಂಬಾ ಪ್ರೀತಿ ಇರೋ ತರ ಗಿಫ್ಟ್ ಕೊಡೋದೇನು, ಹಾರ ಹಾಕೋದೇನು, ತಿಂಡಿ ತಿನ್ಸೋದೇನು. ಉಫ್, ನನಗೆ ಇವ್ರ ಡ್ರಾಮಾ ಎಲ್ಲ ನೋಡಕ್ಕಾಗ್ತಿಲ್ಲ. ನಾನಂತೂ ಆಚೆ ಹೋಗ್ತೀನಪ್ಪ. ಅಮ್ಮ ಅಮ್ಮ, ನಂಗೆ ಇಲ್ಲಿದ್ದು ಬೋರ್ ಆಯ್ತು, ನಾನು ಆಚೆ ಹೋಗ್ತೀನಿ ಕಣೆ ಅಮ್ಮ. ಒಂದ್ ರೌಂಡ್ ವಾಕಿಂಗ್ ಮಾಡ್ಕೊಂಡ್ ಬರ್ತೀನಿ, ಹಾಗೆ ಓಡಾಡ್ತಾ ತಿನ್ಕೊಂಡ್ ತಿಂಡಿ ಎಲ್ಲ ಆಮೇಲೆ ಬರ್ತೀನಿ ಕಣೆ ಅಮ್ಮ. ನಂಗಂತೂ ಇಲ್ಲಿ ತುಂಬಾ ಸಫಕೇಶನ್, ಶೆಕೆ ಆಗ್ತಿದೆ. ಚುಪ್ಪಿ, ಎಲ್ಲಿ ಹೋಗ್ತೀಯಾ? ಇಲ್ಲೇ ಇರು. ನೋಡಿಲಿ ಎಷ್ಟು ಜನ ನೆಂಟರು, ಸುತ್ತಮುತ್ತ ಮನೆಯವರು, ಊರವರೆಲ್ಲ ಇದ್ದಾರೆ. ನೀನೆಲ್ಲಿ ಹೋಗ್ತೀಯಾ? ಇಲ್ಲೇ ಇರು, ಫಂಕ್ಷನ್ ನೋಡು ಹೇಗ್ ನಡೆಯುತ್ತೆ ಅಂತ. ಇದೆಲ್ಲ ನಮ್ ಕಲ್ಚರು, ಕಲ್ತ್ಕೋಬೇಕು ನೀನು.
ಅಮ್ಮ, ಇದು ಬರೀ ಡ್ರಾಮಾ ಕಲ್ಚರು, ನನಗ್ ಬೋರ್ ಆಯ್ತು, ನಾನು ಆಚೆ ಹೋಗ್ಬಿಟ್ಟು ಆಮೇಲೆ ಬಂದಿದೆಲ್ಲ ನೋಡ್ಕೊಂತೀನಿ, ಬಾಯ್.
ಅಬ್ಬಾ, ಅಬ್ಬಾ, ಈ ಹುಡುಗಿ ದೊಡ್ಡೋಳಾಗ್ತಾ ಆಗ್ತಾ ತುಂಬಾ ತಲೆಹರಟೆ ಆಗ್ತಿದ್ದಾಳೆ, ಅಮ್ಮನ್ ಮಾತೇ ಕೇಳಲ್ಲ.
ಚುಪ್ಪಿ ಎಲ್ಲಿಗೆ ಹೋದ್ಲು? ಇಷ್ಟೊಂದೆಲ್ಲ ತಿಂಡಿ ತಗೊಂಡು ಯಾವ ಕಡೆ ಹೋದ್ಲು? ಆ, ನನಗೆ ಹೇಳ್ದಲೆ ಕೇಳ್ದಲೆ ಆ ಏಲಿಯನ್ ಜೊತೆ ಫ್ರೆಂಡ್ಶಿಪ್ ಮಾಡಿದಾಳೆ. ಏಲಿಯನ್ನ ಮೀಟ್ ಮಾಡಕ್ ಹೋದ್ಲಾ? ಏನ್ ಕತೆ? ಏಲಿಯನ್ನ ಮೀಟ್ ಮಾಡಿ ಆ ಏಲಿಯನ್ಗೆ ತಿಂಡಿ ಎಲ್ಲ ಕೊಟ್ಟು ಏನಾದ್ರೂ ಮಾಸ್ಟರ್ ಪ್ಲಾನ್ ಮಾಡಿದಾಳ? ಏಲಿಯನ್ ಜೊತೆ ಏನಾದ್ರೂ ಹೆಲ್ಪ್ ತಗೊಂಡು ಯಾವ್ದಾದ್ರೂ ದೊಡ್ಡ ಕೆಲಸ ಮಾಡಕ್ಕೆ ಪ್ಲಾನ್ ಮಾಡಿದಾಳ ಚುಪ್ಪಿ? ಆ, ಅವಳನ್ನ ಫಾಲೋ ಮಾಡಿ ನೋಡ್ತೀನಿ ಏನ್ ಮಾಡ್ತಿದ್ದಾಳೆ ಅಂತ.
ಸೀಮಂತ, ಸೀಮಂತ ಕಾರ್ಯಕ್ರಮ. ನನಗೂ ಸೀಮಂತ ಮಾಡಿ, ನನಗೂ ಈ ಥರ ಎಲ್ಲ ತಿಂಡಿ ಸಿಗುತ್ತೆ. ನನಗೆ ಈ ಫಂಕ್ಷನ್ ಬಗ್ಗೆ ಕೇಳಿ ತುಂಬ ಖುಷಿ ಆಯಿತು. ಸೀಮಂತ ಬೇಕು.
<laughs> ದಡ್ಡ ದಡ್ಡ ಏಲಿಯನ್ ನೀನು. ಯಾರಾದ್ರೂ ನಿನಗ್ ಸೀಮಂತ ಮಾಡ್ತಾರಾ? ನಮ್ ಪಿಂಕಿ ಆಂಟಿಗೆ ಸೀಮಂತ ಕಾರ್ಯಕ್ರಮ ನಡೀತಿದೆ. ಆ ಸೀಮಂತದಿಂದ ನಾನ್ ನಿನ್ಗೋಸ್ಕರ ತಿಂಡಿನೆಲ್ಲ ಕತ್ಕೊಂಡು ಓಡ್ ಬಂದಿದ್ದೀನಿ. ತಗೋ ಮೈಸೂರ್ ಪಾಕು. ಅಷ್ಟೇ ಅಲ್ಲ, ನನ್ನ ಹತ್ರ ಸಮೋಸ ಕೂಡ ಇದೆ ಬ್ಯಾಗಲ್ಲಿ. ಸಮೋಸ ಕೂಡ ಕೊಡ್ತೀನಿ ಏಲಿಯನ್. ಆದ್ರೆ ನೀನ್ ಈ ಮೈಸೂರ್ ಪಾಕ್ ತಿನ್ನು. ನಾನ್ ನಿನಗ್ ತಿಂಡಿಗಳನ್ನ ಕೊಡ್ಬೇಕು ಅಂದ್ರೆ ನೀನ್ ನನಗೆ ಹೆಲ್ಪ್ ಮಾಡ್ಬೇಕಾಗತ್ತೆ. ನಿನಗೆ ಯಾವುದೇ ಸೀಮಂತ ಕಾರ್ಯಕ್ರಮ ಮಾಡಕ್ಕಾಗಲ್ಲ. ಪಿಂಕಿ ಆಂಟಿ ಪ್ರೆಗ್ನೆಂಟ್, ಹಾಗಾಗಿ ಅವರಿಗೆ ಸೀಮಂತ ಮಾಡ್ತಾರೆ. ನೀನ್ ಪ್ರೆಗ್ನೆಂಟ್ ಆದ್ರೆ ನಿನಿಗೂ ಸೀಮಂತ ಮಾಡ್ಬೋದು, ಆದ್ರೆ ನೀನ್ ಪ್ರೆಗ್ನೆಂಟ್ ಅಲ್ಲ. <laughs>
ಪ್ರೆಗ್ನೆಂಟ್? ಪ್ರೆಗ್ನೆಂಟ್ ಅಂದ್ರೆ ಏನು? ನನ್ನ ಸರ್ಚ್ ಮುಖಾಂತರ ನಾನು ಸರ್ಚ್ ಮಾಡ್ತೀನಿ. ಏನು ಪ್ರೆಗ್ನೆಂಟ್? ಹೊಟ್ಟೆಯಲ್ಲಿ ಮಗು ಇರುತ್ತೆ, ಅದೇ ಪ್ರೆಗ್ನೆಂಟ್. <laughs> ನಾನಿವಾಗ ಒಂದು ಮಗು ತಿಂದ್ರೆ ಆಯ್ತು, ಪ್ರೆಗ್ನೆಂಟ್ ಆಗ್ಬಿಡ್ತೀನಿ.
ಏಲಿಯನ್, ಯಾವ ಮಗುನು ತಿನ್ಬೇಡ. ಜೀವಂತ ಇರೋ ಮಗು ಹೊಟ್ಟೆ ಒಳಗಡೆ ಇರುತ್ತೆ. ಪಿಂಕಿ ಆಂಟಿ ಹೊಟ್ಟೆ ಒಳಗಡೆ ಜೀವಂತ ಇದೆ ಮಗು, ಅದು ಆಚೆ ಬರುತ್ತೆ, ನಮ್ ತರನೇ ಆಟ ಆಡುತ್ತೆ, ಓಡಾಡುತ್ತೆ. ನಿನಗೆ ತಿಂಡಿಗಳೆಲ್ಲ ತಿನ್ಬೇಕು ತಾನೇ? ಯಾವ ಮಗುನು ತಿನ್ಬೇಡ. ನಾನೇ ನಿನಗೆಲ್ಲ ತರ ತಿಂಡಿ ತಂದ್ಕೊಡ್ತೀನಿ. ಸೀಮಂತದಲ್ಲಿ ಏನೇನ್ ತಿಂಡಿ ಕೊಡ್ತಾರೆ ಅದನ್ನೆಲ್ಲ ನಾನ್ ನಿನಗೆ ತಂದ್ಕೊಡ್ತೀನಿ. ಆದ್ರೆ ನನ್ ಜೊತೆ ನೀನು ಒಂದ್ ಡೀಲಿಂಗ್ ಮಾಡ್ಕೋ, ನನಗೆ ಸಹಾಯ ಮಾಡು.
ಏನು ಸಹಾಯ ಬೇಕಾದ್ರೂ ಮಾಡ್ತೀನಿ. ಬೆಟ್ಟ ಒಂದು ಜಾಗದಿಂದ ತೆಗೆದು ಇನ್ನೊಂದು ಜಾಗಕ್ಕೆ ಇಡ್ಬೇಕಾ? ಹೇಳು, ಏನ್ ಕೆಲಸ ಇದೆ ಹೇಳು. ನನಗೆ ಸಮೋಸ ತಂದು ಕೊಡು, ಮೈಸೂರು ಪಾಕು ಕೊಡು, ಜಿಲೇಬಿ ಕೊಡು, ಎಲ್ಲ ಇಷ್ಟ ನನಗೆ. ಇದೆಲ್ಲ ಹೊಸ ತಿಂಡಿ ತಿನಿಸು, ತಿಂದು ಬಿಡ್ತೀನಿ. ಏನ್ ಡೀಲಿಂಗ್ ಹೇಳು ಚುಪ್ಪಿ.
ಏನ್ ಗೊತ್ತಾ ಏಲಿಯನ್, ಸದ್ಯದಲ್ಲೇ ಮಿಡ್ ಟರ್ಮ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ. ನಾನು ಯಾವ ಸಬ್ಜೆಕ್ಟನ್ನು ಚೆನ್ನಾಗಿ ಓದ್ಕೊಂಡಿಲ್ಲ ಏಲಿಯನ್. ನಂಗೆ ಯಾಕೋ ಏನು ತಲೆಗೆ ಹೋಗ್ತಿಲ್ಲ. ಆದ್ರೆ ನಾನು ಚೆನ್ನಾಗಿ ಓದ್ಬಿಟ್ಟು ಬರ್ದಿಲ್ಲ ಅಂದ್ರೆ ಎಕ್ಸಾಮ್ನ ನಮ್ಮಮ್ಮ ಬೈತಾಳೆ, ಪಪ್ಪ ಕೂಡ ಬೈತಾರೆ. ನಂಗೆ ಯಾವುದೇ ಶಾಪಿಂಗ್ ಮಾಡ್ಸಲ್ಲ, ಆಟ ಸಾಮಾನು ಕೊಡ್ಸಲ್ಲ, ಬಟ್ಟೆ ಕೊಡ್ಸಲ್ಲ, ಬ್ಯಾಗ್ ಕೊಡ್ಸಲ್ಲ. ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನನಗೆ ಬ್ಯಾಗು, ಬುಕ್ಕು, ಆಟ ಸಾಮಾನು, ಹೊಸ ಬಟ್ಟೆ, ಹೊಸ ಬ್ಯಾಗ್ ಎಲ್ಲ ಕೊಡಿಸ್ತಾರೆ. ಅದಕ್ಕೆ ನೀನು ನನಗೆ ಸಹಾಯ ಮಾಡಬೇಕು ಏಲಿಯನ್. ಇವಾಗಲೇ ನೀನು ನಮ್ಮ ಸ್ಕೂಲ್ ಹತ್ರ ಹೋಗಿ ನನಗೆ ಬೇಗ ಎಲ್ಲ ಥರ ಪೇಪರ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ಆನ್ಸರ್ ಪೇಪರು, ಕ್ವಶನ್ ಪೇಪರ್ ಎಲ್ಲನೂ ಕಲೆಕ್ಟ್ ಮಾಡಿಕೊಂಡು ನನಗೆ ತಂದು ಕೊಡು. ನೀನು ಆನ್ಸರ್ ಪೇಪರ್ ತಂದ್ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕ್ವಶನ್ ಪೇಪರ್ ತಂದ್ಕೊಡು ಏಲಿಯನ್. ನಾನೆಲ್ಲ ಕ್ವಶನ್ನ ನೋಡಿಕೊಂಡು ಚೆನ್ನಾಗಿ ಓದ್ಕೊಂತೀನಿ.
ಅಷ್ಟೇ ತಾನೇ? Your problem is noted. ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡ್ತೀನಿ. ಕ್ವಶನ್ ಪೇಪರ್ನ ತಂದು ಕೊಟ್ಟೇ ಕೊಡ್ತೀನಿ.
ನನಗೆ ಗೊತ್ತಾಗ್ದಂಗೆ ಈ ಏಲಿಯನ್ಗೆ ತಿಂಡಿ ತಂದ್ಕೊಟ್ಟು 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 ಡೀಲಿಂಗ್ ಮಾಡ್ಕೊಂತಿದ್ದಾಳೆ ಚುಪ್ಪಿ. ಈ ಮೈಸೂರು ಪಾಕು, ಸಮೋಸ ಎಲ್ಲ ಎಲ್ಲಿಗೆ ತಗೊಂಡೋದ್ಲು ಅಂತ ನಾನು ಅನ್ಕೊಂಡ್ರೆ, ಇವಳು ಇಲ್ಲಿಗೆ ಏಲಿಯನಿಗೆ ತಂದ್ಕೊಡ್ತಿದ್ದಾಳೆ, ಡೀಲಿಂಗ್ ಮಾಡ್ಕೊಂತಿದ್ದಾಳೆ. ನಾನು ಕೂಡ ಏಲಿಯನಿಗೆ ಏನಾದ್ರೂ ತಂದ್ಕೊಟ್ಟು ನಾನು ಕೂಡ ನಮ್ಮ ಸ್ಕೂಲಿಗೆ ಏಲಿಯನ್ನ ಕಳಿಸಿ ಕ್ವಶನ್ ಪೇಪರ್ ತರಿಸ್ಕೋಬೇಕು. Alien, alien, alien!
ಹಾ ಗಿರೀಶ, ಹೇಳು.
ಅಯ್ಯೋ ಏಲಿಯನ್, ಇಲ್ಲಿದೀಯಾ? ನಾನು ನಿನಿಗೋಸ್ಕರ ತಂದೂರಿ ಚಿಕನ್ ತರಕ್ ಹೋಗಿದ್ದೆ ಹೋಟ್ಲಿಗೆ, ಹೋಟ್ಲು ಕ್ಲೋಸ್ ಆಗಿತ್ತು.
ಏನು, ತಂದೂರಿ ಚಿಕನ್? ಅದ್ ಹೇಗಿರುತ್ತೆ?
ಅಯ್ಯೋ, ಹೇಗಿರುತ್ತೆ ಅಂತ ಕೇಳ್ತಿದೀಯಲ್ಲ ಏಲಿಯನ್, ಏನ್ ನಿನಗ್ ಬುದ್ಧಿ ಇಲ್ವಾ ತಲೆಲಿ? ಈ ಮೈಸೂರ್ ಪಾಕು, ಸಮೋಸ ಎಲ್ಲ ಮೂಲೆಗ್ ಬಿಸಾಕ್ ಬಿಡ್ಬೋದು ನೀವು ಉಳಿಸ್ಬಿಟ್ಟು, ಅಷ್ಟು ಸಖತ್ತಾಗಿರುತ್ತೆ. ಒಂದ್ಸಲ ತಂದೂರಿ ಚಿಕನ್ ತಿಂದೆ ಅನ್ಕೋ ನೀನು, ನನ್ ಹಿಂದೆನೆ ಓಡಾಡ್ತೀಯ, ತಂದೂರಿ ಚಿಕನ್ ತಂದ್ಕೊಡು ತಂದ್ಕೊಡು ಅಂತ. <laughs> ಅಷ್ಟು ಸಖತ್ತಾಗಿರುತ್ತೆ. ಬಾ ಏಲಿಯನ್, ನಾನು ನಿನಗೊಂದು ಒಳ್ಳೆ ಹೋಟ್ಲಲ್ಲಿ ಈಗಲೇ ತಂದು ತಂದೂರಿ ಚಿಕನ್ ಟೇಸ್ಟಿಯಾಗಿರೋ ತಂದು ಕೊಟ್ಬಿಡ್ತೀನಿ. ಅದ್ರ ಜೊತೆ ಗ್ರೀನ್ ಚಟ್ನಿ, ಮಯೋನೀಸು ತಿಂತಾ ಇದ್ರೆ ಓ, ಆಕಾಶದಲ್ಲಿ ತೇಲ್ತಾ ಇರ್ತೀಯ. ಅದೇನೋ ನೀನ್ ಹಾರೋ ತಟ್ಟೆ ಇದೆಯಲ್ಲ, ಅದ್ರಲ್ಲಿ ಹತ್ಕೊಂಡು ಆರಾಮಾಗಿ ಹಾರಾಡ್ಕೊಂಡು ತೇಲ್ತಾ ಇರ್ತೀಯ. ಅಷ್ಟು ಸಖತ್ತಾಗಿರುತ್ತೆ ತಂದೂರಿ ಚಿಕನ್. ನಾನು ಇವಾಗಲೇ ನಿನಗೆ ತಂದೂರಿ ಚಿಕನ್ ತಂದು ಕೊಡ್ತೀನಿ. ಈ ಮೈಸೂರು ಪಾಕೆಲ್ಲ ಸೈಡಿಗೆ ಬಿಸಾಕು. ಬಾ, ನಮ್ ಸ್ಕೂಲಿಗೆ ಹೋಗ್ಬಿಟ್ಟು ಬೇಗ ಕ್ವಶನ್ ಪೇಪರ್ ತಗೋ ಬಾ. ನಾನು ಈ ಕಡೆ ಹೋಟ್ಲಿಗೆ ಹೋಗ್ಬಿಟ್ಟು ತಂದೂರಿ ಚಿಕನ್ ತಂದ್ಬಿಡ್ತೀನಿ. ಹೆಂಗೆ ನನ್ನ ಐಡಿಯಾ?
ವಾವ್, ತಂದೂರಿ ಚಿಕನ್ ತುಂಬಾ ರುಚಿಯಾಗಿರುತ್ತೆ ಅಂತ ನನ್ನ ಸರ್ಚ್ ಎಂಜಿನ್ ಹೇಳ್ತಾ ಇದೆ. ಮೈಸೂರು ಪಾಕ್ಗಿಂತನೂ ಚೆನ್ನಾಗಿರುತ್ತೆ. ಚುಪ್ಪಿ, ನಾನು ನಿನಗೆ ನಾಳೆ ಹೆಲ್ಪ್ ಮಾಡ್ತೀನಿ. ಇವಾಗ ನಾನು ಗಿರೀಶಂಗೆ ಸಹಾಯ ಮಾಡಿದ್ರೆ ನನಗೆ ತಂದೂರಿ ಚಿಕನ್ ಸಿಗುತ್ತೆ. ಆಹಾ ಹಾ ಹಾ ಹಾ! ಇವಾಗಲೇ ಹೋಗಿ ಗಿರೀಶಂಗೆ ಕ್ವಶನ್ ಪೇಪರ್ ತಂದು ಕೊಡ್ತೀನಿ. ಒಳ್ಳೆ ತಂದೂರಿ ಚಿಕನ್ನ ತಿಂತೀನಿ. Wow, tandoori chicken my favourite. ಹಾ ಹಾ.
ಏಲಿಯನ್, ನನಗ್ ಸಹಾಯ ಮಾಡೋದ್ ಬಿಟ್ಟು ಗಿರೀಶನ್ ಜೊತೆ ಡೀಲ್ ಮಾಡ್ಕೊಂಡ್ಬಿಟ್ಟ. ಮೈಸೂರ್ ಪಾಕ್ ಬೇಡವಾ? ಏ ಗಿರೀಶ, ನನ್ ಪ್ಲಾನ್ ಎಲ್ಲ ಹಾಳ್ ಮಾಡ್ಬಿಟ್ಟಲ್ಲೋ ಕತ್ತೆ ನಾಯಿ ಹಂದಿ. ನಾನು ಇದನ್ನೆಲ್ಲ ಕತ್ಕೊಂಡ್ ಫಂಕ್ಷನ್ ಇಂದ ಆಚೆ ಬಂದ್ರೆ ಡೀಲ್ ಮಾಡೋಣ ಏಲಿಯನ್ ಜೊತೆ ಅಂತ ನೀನ್ ಹಿಂಗ ಹಾಳ್ ಮಾಡ್ಬಿಟ್ಟಿಯಲ್ಲ.
Don't worry ನಮ್ಮ ಚಿನ್ನಮ್ಮ, ಕ್ವಶನ್ ಪೇಪರ್ ನನಗ್ ಸಿಗುತ್ತೆ ಚಿನ್ನಮ್ಮ. ನನ್ ಕಣ್ ತಪ್ಪಿಸಿ ಏಲಿಯನ್ ಜೊತೆ ಡೀಲ್ ಮಾಡ್ಕೊಳಕ್ ಬಂದಿದ್ದೆ ಅಲ್ವಾ? ಅದಕ್ಕೆ ನಾನೇ ನಿನ್ನನ್ನ ಯಾಮಾರ್ಸಿ ಹೆಂಗ್ ಏಲಿಯನ್ನ ಬುಟ್ಟಿಗೆ ಹಾಕಬಿಟ್ಟೆ ನೋಡು. Don't worry ಚುಪ್ಪಿ, ಇವಾಗ ಏಲಿಯನ್ ನನಗ್ ಕ್ವಶನ್ ಪೇಪರ್ ತಂದು ಕೊಡುತ್ತೆ. ಆಮೇಲೆ ನಾನೇ ಅದಕ್ಕೆ ಆರ್ಡರ್ ಕೊಡ್ತೀನಿ, ನೆಕ್ಸ್ಟ್ ಇನ್ನೊಂದ್ ತಂದೂರಿ ಚಿಕನ್ ಬೇಕು ಅಂದ್ರೆ ಚುಪ್ಪಿ ಕ್ವಶನ್ ಪೇಪರ್ ತಂದು ಕೊಡು ಅಂತ. Don't worry.
ಸರಿ ಫ್ರೆಂಡ್ಸ್, ಏಲಿಯನ್ ಜೊತೆ ಹೆಲ್ಪ್ ತಗೊಂಡು ಹೇಗಾದ್ರೂ ಮಾಡಿ ಈ ಸಲ ಎಕ್ಸಾಮು ಟಾಪರ್ ಆಗ್ಬೇಕು ನಾನು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಏಲಿಯನ್ ನಮಗೆ ಹೇಗೆಲ್ಲ ಸಹಾಯ ಮಾಡುತ್ತೆ ಅಂತ ನೋಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.